ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದಲ್ಲಿ ಭಾನುವಾರ ನಡೆಯುವ ಸಂತೆಯಲ್ಲಿ ಮಹಿಳೆ ತರಕಾರಿ ಖರೀದಿಸುತ್ತಿದ್ದಾಗ ಹಿಂಬದಿಯಿಂದ ಬಂದ ಆಗಂತುಕ ಮಹಿಳೆಯ ಕುತ್ತಿಗೆಯಿಂದ ಮಾಂಗಲ್ಯ ಸರವನ್ನ ಕಿತ್ತುಕೊಂಡು ಪರಾರಿಯಾಗಿದ್ದಾನೆ. ಇನ್ನು ಚಿಂತಾಮಣಿ ನಗರದ ಹೊರಭಾಗದ ಬುಕನಹಳ್ಳಿ ರಸ್ತೆಯ ಚೌಡೇಶ್ವರಿ ಓಣಿಯ ಮಂಜುಳಾ ಮಾಂಗಲ್ಯ ಸರವನ್ನ ಕಳೆದುಕೊಂಡ ಮಹಿಳೆಯಾಗಿದ್ದು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮಂಜುಳಾ ಪ್ರತಿ ಭಾನುವಾರ ಸಂಜೆ ಸಂತೆಗೆ ಹೋಗಿ ಮನೆಗೆ ಅಗತ್ಯವಾದ ತರಕಾರಿಯನ್ನ ಖರೀದಿಸುತ್ತಿದ್ದರು. ಅದರಂತೆ ಸಂಜೆ 6:45ಕ್ಕೆ ಮನೆಯಿಂದ ಹೊರಟು ಸುಮಾರು 7 ಗಂಟೆ ಸಮಯದಲ್ಲಿ ಸರ್ಕಾರಿ ರೇಷ್ಮೆಗೂಡು ಮಾರುಕಟ್ಟೆ ಬಳಿ ರಾಮಕುಂಟೆಯಲ್ಲಿ ತರಕಾರಿಯನ್ನ ಕೊಂಡುಕೊಳ್ಳುತ್ತಿದ್ದರು. ಅವರು ತಲೆ ಬಗ್ಗಿಸಿಕೊಂಡು ತರಕಾರಿಯನ್ನ ಪರೀಕ್ಷಿಸುತ್ತಿದ್ದಾಗ ಹಿಂಬದಿಯಿಂದ ಆಗಮಿಸಿದ್ದ ಆಗಂತುಕ ಕ್ಷಣಾರ್ಧದಲ್ಲಿ ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಮಾಂಗಲ್ಯ ಸರವನ್ನ ಕಸಿದುಕೊಂಡು ಪರಾರಿಯಾಗಿದ್ದಾನೆ. ಮಹಿಳೆ ಕೂಗಿದ್ದರೂ ಕೂಡ ಅಕ್ಕಪಕ್ಕದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಅವರು ಕೂಡ ಅಕ್ಕಪಕ್ಕದಲ್ಲಿದ್ದಂತಹ ವ್ಯಕ್ತಿಗಳು ಕೂಡ ಅವನನ್ನ ಹಿಂಬಾಲಿಸಿ ಅವನನ್ನ ಹಿಡಿಯುವಂತ ಪ್ರಯತ್ನವನ್ನ ಕೂಡ ಮಾಡ್ತಾರೆ. ಆದರೆ ಹಿಂಬಾಲಿಸಿದರೂ ಕೂಡ ಪಕ್ಕದಲ್ಲಿದ್ದಂತ ಒಂದು ಗಿಡದಲ್ಲಿ ಸೇರ್ಕೊಂಡು ಕಾಣದೆ ಪರಾರಿಯಾಗಿದ್ದಾನೆ. ಮಾಂಗಲ್ಯ ಸರ 48 ಗ್ರಾಂ ಹಾಗೂ ಅದರಲ್ಲಿದ್ದ 5 ಗ್ರಾಂ ತೂಕದ 2 ಮಾಂಗಲ್ಯದ ಬೊಟ್ಟುಗಳು ಇದ್ದವು. ಆರೋಪಿ ನೀಲಿ ಬಟ್ಟೆಯ ಬಣ್ಣದ ಒಂದು ಶರ್ಟ್ ಅನ್ನ ಧರಿಸಿದ್ದನು. ಆರೋಪಿಯನ್ನ ಪತ್ತೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೂರಿನಲ್ಲಿ ಕೂಡ ಮನವಿಯನ್ನ ಮಾಡಿದ್ದಾರೆ. ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ.
ನಮ್ಮ ಹೆಸರು ಮಂಜುಳಾ. ನಮ್ಮ ಜೆ ಜೆ ಕಾಲೋನಿ, ನಕ್ಕುಂದಿಪೇಟೆ, ಬುಕ್ಕನಹಳ್ಳಿ ರಸ್ತೆಯಲ್ಲಿರೋದು. ನಾವು ನಡ್ಕೊಂಡು ಬರ್ತಾ ಇದ್ವು ಸಂತೆಗೆ, ತರಕಾರಿ ಮತ್ತು ಸೊಪ್ಪು ತೆಗೆದ್ಕೊಳ್ತಾ ಇದ್ವು. ಹಿಂದೆಯಿಂದ ಬಂದು ಚೈನ್ ಕಿತ್ಕೊಂಡು ಓಡ್ಬಿಟ್ಟು ಗಿಡಗಳ ಹತ್ರ ಕಡೆ.
ಹ್ಞೂ.
ಬೆನ್ನು ಕಾಣಿಸುತ್ತೆ ಸರ್, ಮುಂದೆ ನೋಡಿಲ್ಲ, ನಾವು ಹಿಂದೆ ಇದ್ವಲ್ಲ, ಕಿತ್ಕೊಂಡು ಹಿಂಗೆ ಓಡ್ಬಿಟ್ನಿ.
ಎಷ್ಟು ಗಂಟೆಯಲ್ಲಿ?
5 6:55.
ಹಾಂ. ಹಾಂ ಹಾಂ. ಇದು ಏನನ?
ಹ್ಞೂ, ಆಗಿತ್ತು ಸ್ವಲ್ಪ.
ಏನೋ ಫಾಲೋ ಮಾಡೋದು ಆ ರೀತಿಯಲ್ಲಿ ಏನಾನ?
ಅವ್ರು ಯಾರೋ ಓಡಿದ್ರು ಪಾಪ, ಗಿಡಗಳಲ್ಲಿ ಆಗಲಿಲ್ಲ, ಬಂದರು ಇಬ್ರು.
ಹ್ಞೂ.
ಹ್ಞೂ.